ಸಾಹೇಬ್ರೆ, ಈ ಕರ್ಚೀಫಲ್ಲಿ ನಾನೇ ಈ ರೀತಿ ಭೂಮಿ ಅಂತ ಕಸೂತಿ ಮಾಡಿ ಅಕ್ಕಂಗ್ ಕೊಟ್ಟಿದ್ದಿತ್ತು. ಅಕ್ಕ ಅಂದ್ರು ನಿನ್ ನೆನ್ಪಿಗೋಸ್ಕರ ನನ್ನ ಹತ್ರನೇ ಇಟ್ಕೊಂಡಿರ್ತೀನಿ ಅಂತ. ಆದ್ರೆ ಈ ಕರ್ಚೀಫ್ ಆ ಮನೇಲಿ ಹೇಗ್ ಸಾಹೇಬ್ರೆ? ಹಾಗಂದ್ರೆ ಪಾಪ ಲಕ್ಷ್ಮಕ್ಕಂಗೆ.
ಭೂಮಿ, ಇಮಿಡಿಯೇಟ್ ಆಗಿ ಲಕ್ಷ್ಮಿ ಕಾಲ್ ಮಾಡಿ.
ಹೇಳು ಭೂಮಿ.
ಹಲೋ ಲಕ್ಷ್ಮಕ್ಕ, ನೀವ್ ಟೀ ಅಂಗಡಿಯಲ್ಲೇ ಇದ್ದೀರಾ?
ಹಾ ಭೂಮಿ, ಇನ್ನೆಲ್ಲೋಗ್ಲಿ, ಇದೇ ತಾನೇ ನನ್ ಪ್ರಪಂಚ.
ಲಕ್ಷ್ಮಕ್ಕ, ನಿಮಗ್ ನೆನ್ಪಿದ್ಯಾ ಅವತ್ ಟೀ ಅಂಗಡಿ ಹತ್ರ ಒಂದ್ ಕರ್ಚೀಫಲ್ಲಿ ನಾನ್ ನಿಮ್ಗೆ ಭೂಮಿ ಅಂತ ಕಸೂತಿ ಮಾಡಿ ಒಂದ್ ಕರ್ಚೀಫ್ನ ಕೊಟ್ಟಿದ್ದೆ. ಅದ್ ನಿಮ್ಮ ಹತ್ರನೇ ಇದೆಯಾ?
ಅಯ್ಯೋ ಅದಾ, ಅದೇ ಅವತ್ತು ಆಶ್ರಮಕ್ ಬಂದಿದ್ವಲ್ಲ, ಅವತ್ತು ಕವಿತಮ್ಮಂಗೆ ವಿಪರೀತ ಸೀನ್ ಬಂದಿತ್ತು, ಅದಕ್ಕೆ ಅವ್ರಿಗೆ ಇಟ್ಕೊಂಡಿರಿ ಅಂತ ಕೊಟ್ಟಿದ್ದೆ. ಆದ್ರೆ ಅವರೇ ಕಾರಣ ಆಗೋದ್ರಲ್ಲ, ಅವ್ರ ಜೊತೆ ಖರ್ಚಿಪ್ಪು ಹೋಯ್ತು ಭೂಮಿ. ಸಾರಿ ಭೂಮಿ, ನೀನ್ ಜೋಪಾನವಾಗಿ ಇಟ್ಕೊ ಅಂತ ಕೊಟ್ಟಿದ್ದೆ, ಆದ್ರೆ ಹೀಗಾಗೋಯ್ತು. ಹೌದು, ಅದ್ಯಾಕೆ ಇವಾಗ ನಿನಗ್ ನೆನ್ಪಾಯ್ತು?
ಲಕ್ಷ್ಮಕ್ಕ ಇರು, ನಾನು ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ.
ಭೂಮಿ, ಆ ಮನೇಲಿ ಇದ್ದಿದ್ದು ಪಕ್ಕ ನಮ್ಮ ಶಾರದತ್ತೆನೆ. ಅಲ್ಲ, ನಂಗೆ ಒಂದು ಅರ್ಥ ಆಗ್ತಿಲ್ಲ, ಶಾರದತ್ತೆ ಅಲ್ಲಿ ಹೇಗೆ ಬರೋದಕ್ಕೆ ಸಾಧ್ಯ ಅಂತ.
ಆದ್ರೆ ಶಾರದಮ್ಮವರು ಅಲ್ಲಿರೋದಂತೂ ನಿಜ ಸಾಹೇಬ್ರೆ, ಯಾಕಂದ್ರೆ ಅದಕ್ಕೆ ಈ ಕರ್ಚೀಫೇ ಸಾಕ್ಷಿ.
ಭೂಮಿ, ನನಗೆ ಒಂದು ಕ್ಲಿಯರ್ ಆಗದೆ ಇರೋ ಡೌಟ್ ಏನು ಅಂತ ಹೇಳಿದ್ರೆ, ಶಾರದತ್ತೆ ಮಂಡ್ಯದಿಂದ ಇಲ್ಲಿಗೆ ಹೇಗೆ ಬರೋದಕ್ಕೆ ಸಾಧ್ಯ ಅಂತ. ಈ ಮನಸ್ಥಿತಿಲಿರೋರು ಒಬ್ಬರೇ ಮಂಡ್ಯದಿಂದ ಇಲ್ಲಿಗೆ ಬರೋದಕ್ಕಂತೂ ಚಾನ್ಸೇ ಇಲ್ಲ. ಇದು ಪಕ್ಕಾ ಕಿಡ್ನಾಪ್ ಅನ್ನಿಸ್ತಾ ಇದೆ.
ಸಾಹೇಬ್ರೆ, ರೌಡಿಗಳಿಂದ ಶಾರದಮ್ಮ ತಪ್ಪಿಸ್ಕೊಳಕ್ಕೂ ಆಗೋದಿಲ್ಲ. ಪಾಪ ಭೂಮಿನಂತ ಮನ್ಸವ್ರಿಗೆ.
ಭೂಮಿ, ಪ್ಯಾನಿಕ್ ಆಗ್ಬೇಡ. ಈ ಟೈಮಲ್ಲೇ ನಾವು ತುಂಬ ಸ್ಟ್ರಾಂಗ್ ಆಗಿರಬೇಕು. ನೋಡು, ಇಮಿಡಿಯೇಟಾಗಿ ಹೋಗಿ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಎಫ್ ಐ ಆರ್ ಫೈಲ್ ಮಾಡೋಣ. ಅವರು ನಮಗೆ ಶಾರದತ್ತನ ಹುಡ್ಕೋದಕ್ಕೆ ಸಾಥ್ ಕೊಡ್ತಾರೆ. ಇಮಿಡಿಯೇಟ್ ಆಗಿ ಬಾ ಬಾ.
ಏನು ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ ಅಕ್ಕ.
ಏನೂ ಇಲ್ಲ ಅಂದ್ರೆ ನಾನ್ ನಂಬಲ್ಲ ಕಣೋ. ಆಗ್ಲೇ ಫೋನಲ್ಲಿ ಯಾರ್ ಜೊತೆನೋ ಮಾತಾಡ್ತಿದ್ಯಲ್ಲ, ಯಾರ್ ಫೋನ್ ಮಾಡಿದ್ದು?
ನನ್ನ ಜೊತೆ ಓದ್ತಿದ್ನಲ್ಲ ಕಿಶೋರ್, ನನ್ನ ಫ್ರೆಂಡು, ಅವನು ಫೋನ್ ಮಾಡಿದ್ದ. ಮನೆ ಗೃಹ ಪ್ರವೇಶ ಅಂತೆ, ನೀನು ಬರಬೇಕು, ಮನೆಯವ್ರನ್ನೆಲ್ಲ ಕರ್ಕೊಂಬರ್ಬೇಕು ಅಂತ ಹೇಳ್ದ.
ಹೌದಾ, ಸರಿ ಬಿಡು. ಶ್ರವಣ, ಯೋಚನೆ ಮಾಡ್ಬೇಡ ಕಣೋ. ಇಷ್ಟು ದಿನ ಶಾರದಾ ಬದುಕಿದಳೋ ಇಲ್ವೋ ಅನ್ನೋ ವಿಚಾರನೇ ನಮಗ್ ಗೊತ್ತಿರ್ಲಿಲ್ಲ ಅಲ್ವಾ? ಆದ್ರೆ ಈಗ ನೋಡು, ದೇವ್ರ್ ಯಾವ್ದೋ ರೂಪದಲ್ಲಿ ಶಾರದಾ ಬದುಕಿದಾಳೆ ಅನ್ನೋ ವಿಚಾರನ ನಮಗ್ ಗೊತ್ತು ಮಾಡಿದಾನೆ. ಇನ್ಮೇಲೆ ಎಲ್ಲ ಸರಿ ಹೋಗುತ್ತೆ ಕಣೋ, ಆರಾಮಾಗಿರೋ.
ನಿನ್ನ ಮಾತು ನಿಜ ಅಕ್ಕ, ಆದರೂ ಮನಸ್ಸಿಗೆ ಏನೋ ಒಂಥರ ಸಂಕಟ. ಯಾರ ಜೊತೆ ಆದರೂ ಮಾತಾಡಬೇಕು ಅನ್ಸುತ್ತೆ, ಆದರೆ ಯಾರ ಜೊತೆ ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ.
ಆಗ್ಲೇ ಹೇಳದ್ನಲ್ವೋ, ಅ, ಭೂಮಿ ಜೊತೆ ಮಾತಾಡು, ಆಗ ನಿನಗೂ ಸಮಾಧಾನ ಆಗತ್ತೆ.
ಮಾಡ್ತೀನಿ, ಈಗ ಬೇಡ, ಆಮೇಲೆ ನಾನೇ ಕಾಲ್ ಮಾಡಿ ಮಾತಾಡ್ತೀನಿ.
ಸರಿ. ಶ್ರವಣ, ನಾನ್ ನಿನಗ್ ಸಮಾಧಾನ ಹೇಳ್ತಿದ್ದೀನಿ, ಆದ್ರೆ ಭೂಮಿ ಇಲ್ದೆ ಇಡೀ ಮನೆಯೆಲ್ಲ ಬಿಕೋ ಅನ್ಸುತ್ತೆ ಕಣೋ. ಇನ್ನೊಂದ್ ಕಡೆ ನೀನ್ ಒಬ್ನೇ ಕೂತ್ಕೊಂಡ್ ಯೋಚನೆ ಮಾಡ್ತಿರ್ತೀಯ. ನಾನೇನ್ ಮಾಡ್ಲಿ ಹೇಳು? ನನಗ್ ಕೈ ಕಾಲೇ ಆಡಲ್ಲ ಗೊತ್ತಾ?
ಈಗ ನಾನು ಸರಿ ಹೋಗಬೇಕು ಅಂದರೆ ನೀನೊಂದು ಕೆಲಸ ಮಾಡಬೇಕು.
ಅಪ್ಪ, ಅದ್ ಏನ್ ಮಾಡ್ಬೇಕು ಅಂತ ಹೇಳು, ಈಗ್ಲೇ ಮಾಡ್ತೀನಿ.
ಡಬಲ್ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಬ.
ಅಷ್ಟೇ ತಾನೇ? ಅಯ್ಯೋ ನೀನ, ಈಗ್ಲೇ ಮಾಡ್ಕೊಂಡ್ ಬರ್ತೀನಿ, ಒಂದ್ ನಿಮಿಷದಲ್ಲಿ ಬರ್ತೀನಿ.
ಸಾಹೇಬ್ರೆ, ಯಾಕೆ ಗಾಡಿ ನಿಲ್ಸ್ಬಿಟ್ರಿ?
ಎಸ್ ಐ ಇದೇ ರೂಟಲ್ಲಿ ಬರ್ತೀಯಾರಂತೆ, ಇಲ್ಲೇ ಮೀಟ್ ಮಾಡ್ತಾರಂತೆ, ಅದಕ್ಕೆ.
ಹ್ಮ್ ಸಾಹೇಬ್ರೆ, ಶಾರದಮ್ಮ ಅವರು ಎಲ್ಲಿ ಸಿಗ್ತಿದಾರೆ ನಮ್ಗೆ ಅಂದ್ರೆ ನಂಗೆ ನಂಬೋದಕ್ಕೆ ಆಗ್ತಿಲ್ಲ.
ಹೌದು ಭೂಮಿ, ನನಗೂ ಈಗಾಗಿರೋದನ್ನೆಲ್ಲ ನೋಡ್ತಿದ್ರೆ ಯಾವುದು ನಂಬೋದಕ್ಕಾಗ್ತಿಲ್ಲ.
ಸಾಹೇಬ್ರೆ, ನಾನು ಒಂದು ಕೆಲಸ ಮಾಡ್ಲಾ?
ಏನು?
ದೊಡ್ಡ ಸಾಹೇಬ್ರಿಗೆ ಫೋನ್ ಮಾಡಿ ಶಾರದಮ್ಮ ಅವ್ರು ಇಲ್ಲಿ ನಮ್ ಕಣ್ಣಿಗೆ ಕಾಣಿಸಿದ್ರು ಅಂತ ನಾನು ಅವ್ರಿಗೆ ಹೇಳಲಾ? ನಾನು ಹೇಳಿದ್ರೆ ಪಾಪ ಅವ್ರ ಸಮಾಧಾನನಾದ್ರೂ ಆಗ್ತಾರೆ, ಇಲ್ಲಾಂದ್ರೆ ಒಬ್ರೇ ಕೊರಗ್ತಾ ಇರ್ತಾರಲ್ಲಿ. ಹಾ
ಸರಿ ಮಾಡು.
ಭೂಮಿ, ಈಗಷ್ಟೇ ನಾನು ಅಕ್ಕ ನಿನ್ನ ವಿಷಯನೇ ಮಾತಾಡ್ತಿದ್ವಿ. ಹೇಗಿದೆಯಮ್ಮ?
ನಾವ್ ಚೆನ್ನಾಗಿದ್ದೀವಿ ದೊಡ್ಡ ಸಾಹೇಬ್ರೆ.
ಗಾಬರಿಲಿರೋ ಹಾಗಿದೆ, ಏನಾಯ್ತು? ಅಜಿತ್ ಹುಷಾರಾಗಿದ್ದಂತಾನೆ?
ಅ- ಅಯ್ಯೋ, ಅವರು ಹುಷಾರಾಗಿದ್ದಾರೆ, ನಾನು ಹುಷಾರಾಗೇ ಇದ್ದೀನಿ. ಅದು ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಾಗಿತ್ತು, ಆದ್ರೆ ನೀವು ಆ ವಿಷಯನ ಸಮಾಧಾನದಿಂದ ಕೇಳಿಸ್ಕೋಬೇಕು, ಸರಿನಾ?
ಅದೇನು ಹೇಳಮ್ಮ?
ದೊಡ್ಡ ಸಾಹೇಬ್ರೆ, ನಮ್ಗೆ ಶಾರದಮ್ಮವ್ರು ಸಿಕ್ಕಿದ್ರು.
ಏನು, ನಾನು ಶಾರದಾ ಸಿಕ್ಕಿದ್ಲ? ಎಲ್ಲಿ?
ಹಾ
ಮಾವ, ಒಂದು ನಿಮಿಷ. ಅಲ್ಲ ಭೂಮಿ, ಅವ್ರು ಸುಳಿವು ಸಿಕ್ತು ಅಂತ ತಾನೇ ಹೇಳಬೇಕು.
ಸಾಹೇಬ್ರೆ, ನಾನು ಪೂರ್ತಿ ಹೇಳೋ ಅಷ್ಟರಲ್ಲಿ.
ಮಾವ, ನಾವು ಇಲ್ಲಿ ಕಳ್ಸದೊಂದು ಮನೇಲಿ ಶಾರದತ್ತೆನ ನೋಡ್ದ ಹಾಗಾಯ್ತು. ನಾವು ಹೋಗಿ ಕನ್ಫರ್ಮ್ ಮಾಡ್ಕೊಳ್ಳೋಷ್ಟರಲ್ಲಿ ಅಲ್ಲಿಂದ ಅವರು ಕಾಣೆ ಆಗೋಗಿದ್ರು.
ಹೌದು ದೊಡ್ಡ ಸಾಹೇಬ್ರೆ.
ಮತ್ತೆ ಈಗ ತಾನೇ ಭೂಮಿ ಶಾರದಾ ಸಿಕ್ಕಿದ್ಲು ಅಂದಲ್ಲೋ?
ಆದ್ರೆ ವಿಷಯ ಏನು ಅಂದ್ರೆ, ನಾನು ಲಕ್ಷ್ಮಕ್ಕಂಗೆ ಒಂದ್ ಕರ್ಚೀಫಲ್ಲಿ ಕಸೂತಿಯಾಗಿ ಕೊಟ್ಟಿದ್ದೆ ಭೂಮಿ ಅನ್ನೋ ಹೆಸರಲ್ಲಿ. ಅದನ್ನ ಲಕ್ಷ್ಮಕ್ಕ ಜೋಪಾನವಾಗಿ ಇಟ್ಕೋತೀನಿ ಅಂತ ಹೇಳಿದ್ರು. ಆದ್ರೆ ಅದನ್ನ ಲಕ್ಷ್ಮಕ್ಕ ಶಾರದಮ್ಮಂಗ್ ಕೊಟ್ಟಿದ್ರಂತೆ. ಅದೇ ಕರ್ಚೀಫ್ನ ನಾವ್ ಇಲ್ಲಿ ಆ ಕಳ್ಶದ್ ಮನೇಲಿ ನೋಡಿದ್ವಿ ದೊಡ್ಡ ಸಾಹೇಬ್ರೆ.
ಹಲೋ, ನಿಮ್ಮ ಅತ್ತೆನ ಯಾರೋ ಕಿಡ್ನಾಪ್ ಮಾಡಿದ್ದು.
ಶ್ರವಣ, ಏನೋ ಕಿಡ್ನಾಪ್ ಅಂತ ಹೇಳ್ತಿದ್ಯಾ? ಯಾಕೆ ಫೋನ್ ಕೊಡಿಲಿ?
ಅಕ್ಕ ಶಾರದಾ.
ಹಲೋ ಹಲೋ, ಯಾರು ಮಾತಾಡ್ತಿರೋದು?
ಮಾ, ಮಾವಂಗೆ ಸಮಾಧಾನ ಮಾಡ್ಮಾ.
ಅಜಿತ, ನೀನೇನೋ? ಏನಾಯ್ತಪ್ಪ?
ಅಜಿತ, ನಾನೀಗಲೇ ಹೊರಟು ಬರ್ತೀನಿ ಕಣೋ.
ಮಾವ, ನೀವು ಟೆನ್ಷನ್ ಆಗ್ಬೇಡಿ ಮಾವ. ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಬರೋದೆಲ್ಲ ಬೇಡ. ನಾನಿದ್ದೀನಲ್ಲ, ನಾನು ಹ್ಯಾಂಡಲ್ ಮಾಡ್ತೀನಿ. ಅ, ನೋಡಿ, ನಾನೀಗ ಅವ್ರನ್ನ ಕರ್ಕೊಂಡು ಹೋಗಿದ್ದ ಕಾರ್ನ ನೋಡಿದ್ದೀನಿ. ಈಗ ತಾನೇ ಚೇಸ್ ಮಾಡಿದೆ, ಬಟ್ ಆಗ್ಲಿಲ್ಲ. ನಾವು ಅವರು ಎಲ್ಲೇ ಇದ್ರೂ ಹುಡುಕ್ತೀವಿ ಮಾವ. ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ.
ಅದು ಹಾಗಲ್ವೋ, ನಾನು ಬಂದ್ರೆ ನಿನಗೂ ಸ್ವಲ್ಪ ಹೆಲ್ಪ್ ಆಗುತ್ತಲ್ವಾ?
ಪ್ಲೀಸ್ ಮಾವ, ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ. ನಾನಿಲ್ಲಿ ಲೋಕಲ್ ಪೊಲೀಸ್ ಹೆಲ್ಪ್ ತಗೊಂತಾ ಇದ್ದೀನಿ ಮಾವ. ಮಂಡ್ಯಗೆ ನಾನು ಶಾರದತ್ತೆ ಜೊತೆಗೆ ಬರ್ತೀನಿ.
ಸರಿನಪ್ಪ.
ಮಾವ, ಇನ್ನೊಂದು ವಿಚಾರ. ಈಗ ನಾನು ನಿಮ್ಮ ಹತ್ರ ಏನು ಹೇಳಿದ್ನೋ ಆ ವಿಚಾರನ ಯಾವುದೇ ಕಾರಣಕ್ಕೂ ಮನೇಲಿ ಯಾರ ಹತ್ರನೂ ಡಿಸ್ಕಸ್ ಮಾಡೋದು ಬೇಡ. ಯಾಕಂದ್ರೆ ಈ ಥರ ವಿಷಯನ ತುಂಬ ಸೆನ್ಸಿಟಿವ್ ಆಗಿ ಹ್ಯಾಂಡಲ್ ಮಾಡಿದ್ರೇ ಬೆಟರ್ ಅನ್ಸುತ್ತೆ. ಹೋಪ್ ನಿಮ್ಗೆ ಅರ್ಥ ಆಗುತ್ತೆ.
ಸರಿನಪ್ಪ, ಆ ವಿಷಯ ನಮ್ಮಿಬ್ಬರಲ್ಲೇ ಇರುತ್ತೆ, ಯಾರಿಗೂ ಹೇಳಲ್ಲ. ಆಮೇಲೆ ಶಾರದಾ ಮನಸ್ಸಿನ ವಿಷಯ ಏನೇ ಗೊತ್ತಾದ್ರೂ ಇಮಿಡಿಯೇಟ್ ಫೋನ್ ಮಾಡಿ ತಿಳಿಸೋ.
ಸರಿ ಮಾವ.
ಶ್ರವಣ, ಏನಂತೋ ಅಜಿತ್ ಏನ್ ಹೇಳದ್ನೋ ಅವ್ರ ಬಗ್ಗೆ ಹೇಳು.
ಶಾರದಾ ಕಳಸಾಳಿದಾಳಂತೆ, ಯಾರೋ ಅವಳನ್ನ ಕಿಡ್ನಾಪ್ ಮಾಡಿ ಯಾವುದೋ ಮನೇಲಿ ಕೂಡ ಹಾಕಿದ್ರಂತೆ. ಅಜಿತ್ನ ನೋಡ್ತಿದ್ದಾಗೆ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಅಜಿತ್ ಈಗ ಅವ್ರ ಹಿಂದೆ ಬಿದ್ದಿದ್ದಾನೆ.
ಏನು, ನಮ್ಮ ಅಜಿತ್ತು ಶಾರದನ ನೋಡಿದ್ನಂತ? ಅಯ್ಯೋ ಭಗವಂತ! ಶ್ರವಣ, ಇನ್ಮೇಲೆ ನೀನ್ ಏನು ಯೋಚನೆ ಮಾಡ್ಬೇಡ ಕಣೋ. ಆ ಕಿರಾತಕರನ್ನ ಸೆದೆ ಬಡ್ದು ನಮ್ಮ ಅಜಿತ ಶಾರದನ ಕರ್ಕೊಂಡ್ ಬಂದೇ ಬರ್ತಾನೆ. ನೀನ್ ಯೋಚನೆ ಮಾಡ್ಬೇಡ್ವೋ. ಹಾ.
ಅರೆ ಶ್ರವಣ್ ಬಾವ, ನಿಮ್ ಮುಖದಲ್ಲಿ ನಗು ನೋಡ್ತಿದ್ರೆ ಶಾರದಕ್ಕನ್ ಬಗ್ಗೆ ಏನೋ ವಿಷಯ ಗೊತ್ತಾಗಿರ್ಬೇಕು ಅನ್ಸುತ್ತೆ.
ದೇವಯಾನಿ.
ಏನಿಲ್ಲ ದೇವೇಣಿ, ತುಂಬಾ ದಿನಗಳ ನಂತರ ಮನೇಲಿ ಸಂಭ್ರಮ ಅಲ್ವಾ? ಅದೇ ನಮ್ಮ ಅಂಜು ಎಂಗೇಜ್ಮೆಂಟ್. ಒಬ್ಬ ತಂದೆ ಸ್ಥಾನದಲ್ಲಿ ನಿಂತು ಅಂಜುನ ಒಳ್ಳೆ ಮನೆಗೆ ಸೇರಿಸ್ತಾ ಇದೀನಿ ಅನ್ನೋ ಸಮಾಧಾನ ಮನ್ಸಿಗೆ. ಆ ವಿಷಯ ಹೇಳ್ತಾ ಇದ್ಲಕ್ಕ.
ಆ, ಆ, ಹೌದು ದೇವಯಾನಿ. ಆ ದೇವಿನಿ, ಅಂದ್ಹಾಗೆ ಬ- ಶ್ರವಣ್ಗೆ ಅಂತ ಕಾಫಿ ತಂದಿದ್ದೆ, ತಣ್ಣಗಾಗೋಗ್ಬಿಡ್ತು. ಆ, ಏನು ಅನ್ಕೊಳ್ಳಿಲ್ಲ ಅಂದ್ರೆ ಒಂಚೂರು ಬಿಸಿ ಮಾಡ್ಕೊಂಡ್ ಬರ್ತೀಯಾ?
ಹಾ, ಶೂರ್.
ಬಂದೆ. ಹ್ಮ್.
ಶ್ರವಣ, ದೇವಯಾನಿ ಕೇಳ್ದಾಗ ಯಾಕೋ ವಿಷಯ ಹೇಳೋದಕ್ ಬಿಡ್ಲಿಲ್ಲ?
ಹಾಗೆ ಅಜಿತ್ ಹೇಳಿಲ್ವಾ, ನಮ್ಮಿಬ್ಬರು ಬಿಟ್ಟು ಮನೇಲಿ ಯಾರಿಗೂ ಈ ವಿಷಯ ಗೊತ್ತಾಗಬಾರ್ದು ಅಂತ? ಮರ್ತ್ಬಿಟ್ಯಾ?
ಅಯ್ಯೋ ಹೌದಲ್ವಾ, ಶಾರದಾ ಸಿಕ್ಕಿದ್ಲು ಅನ್ನೋ ಖುಷಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕಣೋ.
ಹಾಯ್, ನನ್ನ ಹೆಸರು ಅಜಿತ್ ರಾಮನಾರಾಯಣ್ ಅಂತ. ಇವರು ನನ್ನ ವೈಫ್ ಭೂಮಿ ಅಂತ ಹೇಳಿ. Siddaghata station police officer. Actually ನಮ್ಮ ಅತ್ತೆ ಹೆಸರು ಶಾರದಾ ಅಂತ. ಇಪ್ಪತ್ತೆರಡು ವರ್ಷದ ಹಿಂದೆ ಅವ್ರು ಮಿಸ್ ಆಗಿದ್ರು. ಅನ್ಫಾರ್ಚುನೇಟ್ಲಿ ನನ್ನ ಕಾರ್ ಕೆಟ್ಟೋಗಿ ಒಂದು ಮನೆ ಹತ್ರ ನಾನು ಅವ್ರನ್ನ ನೋಡಿದೆ. ನಮಗೆ ಮಂಡ್ಯದಲ್ಲಿ ಮಿಸ್ ಆದವರು ಇಲ್ಲಿ ಹೇಗೆ ಕಾಣಿಸ್ಕೊಂಡ್ರು ಅನ್ನೋದು ತುಂಬ ಯಕ್ಷ ಪ್ರಶ್ನೆ ಆಗಿದೆ. ಆ್ಯಕ್ಚುಲಿ ಇದರಲ್ಲಿ ನನಗೆ ನಿಮ್ಮ ಹೆಲ್ಪ್ ಬೇಕಾಗಿತ್ತು. ಅವ್ರ ಫೋಟೋ ನಾನು ತೋರಿಸ್ತೀನಿ. ಇವ್ರು ಯಾರು?
ಓಕೆ, ಹೇಳಿ ಸರ್, ನಾನೇನು ಮಾಡಬೇಕು ಅಂತ.
ಆ್ಯಕ್ಚುಲಿ ಇದು ಕಾಣೆಯಾಗಿದ್ದಾರೆ ಅಂತ ಹೇಳಿದ್ರೆ ನನಗೆ ಕಿಡ್ನ್ಯಾಪ್ ಅಂತ ಡೌಟ್ ಇದೆ ಸರ್. ಆ್ಯಕ್ಚುಲಿ ನಿಮಗೆ ಏನಾಗಿದೆ ಅಂತ ಕಂಪ್ಲೀಟಾಗಿ ಹೇಳಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಡೀಟೇಲಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಸರ್ ಒಂದು ನಿಮಿಷ, ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀನಿ.
ಶೋ ಯಾ
ಇವಾಗ ಹೇಳಿ ಸರ್.
ಆ್ಯಕ್ಚುಲಿ ನಾವು ದೇವಸ್ಥಾನದಿಂದ ಹೋಗಬೇಕಾದ್ರೆ ನನ್ನ ಗಾಡಿ ಕೆಟ್ಟೋಗಿ ನಾನು ಮೆಕ್ಯಾನಿಕ್ಗೆ ವೆಯ್ಟ್ ಮಾಡ್ತಿದ್ದೆ. ನನ್ನ ಹೆಂಡತಿ ಭೂಮಿ ಒಂದು ಮನೆ ಹತ್ರ ಹೋಗ್ಬಿಟ್ಟು ನೀರು ಕುಡಿಯೋದಕ್ಕೆ ಅಂತ ಹೋದಾಗ ಅಲ್ಲಿನ ಆ್ಯಕ್ಟಿವಿಟೀಸು ಇದೆಲ್ಲ ನಾನು ಅಬ್ಸರ್ವ್ ಮಾಡಿದೆ. ಆ್ಯಂಡ್ ಅವಳಿಗೂ ಅದು ಡೌಟ್ ಬಂತು. Then ನಾವು ಅಲ್ಲಿಗೆ ಹೋಗಿ ಏನಿರ್ಬೋದು ಅಂತ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. Then ಕಿಟಕಿಯಿಂದ ನೋಡಿದ್ರೆ ಕಾರಲ್ಲಿ ಕುತ್ಕೊಂಡು ಅಲ್ಲಿಂದ ಎಲ್ಲ ಎಸ್ಕೇಪ್ ಆದಂಗೆ ಅನ್ನಿಸ್ತು. Then ನಾನು ಹೋಗಿ ಚೇಸ್ ಮಾಡಿದೆ, ಬಟ್ ಅನ್ಫಾರ್ಚುನೇಟ್ಲಿ ಆ ಕಾರ್ನ ಹಿಡಿಯೋದಕ್ಕಾಗಲಿಲ್ಲ. ಆ್ಯಂಡ್ ಈಗ ನಾವು ಅತ್ತೆ ಎಲ್ಲಿ ಅಂತ ಹುಡುಕ್ತಾ ಇದ್ದೀವಿ, ಬಟ್ ಕ್ಲೂ ಸಿಗ್ತಿಲ್ಲ. ಮೇ ಬಿ ನಿಮ್ಮ ಹೆಲ್ಪ್ ತೊಗೊಂಟು ಅಂತ ಹೇಳಿದ್ರೆ ನಮ್ಮ ಅತ್ತೆನ ಹುಡ್ಕೋದ್ರಲ್ಲಿ ಹೆಲ್ಪ್ ಆಗುತ್ತೆ ಅಂತ ನಿಮಗೆ ಕಾಲ್ ಮಾಡಿದೆ.
ಇದನ್ನು ನಾನು ರೈಟಿಂಗಲ್ಲಿ ಬರ್ಕೊಂಡು ಒಂದು ಎಫ್ ಐ ಆರ್ ಫೈಲ್ ಮಾಡ್ತೀನಿ.
Sure sir.
ಒಂದು ಡೌಟು, ಆ ಗಾಡಿ ನಂಬರ್ ಏನಾದರೂ ಗೊತ್ತಾ ನಿಮಗೆ? ಹಲೋ, ನಾನು ಎಸ್ ಐ ಭರತ್ ಮಾತಾಡ್ತಾ ಇದ್ದೀನಿ. ನಾನು ಒಂದು ಗಾಡಿ ನಂಬರ್ ಹೇಳ್ತೀನಿ, ಅದನ್ನು ನೋಟ್ ಮಾಡ್ಕೊಳ್ಳಿ. ಹಾಂ, ಈ ಗಾಡಿನ ಆದಷ್ಟು ಬೇಗ ಟ್ರೇಸ್ ಮಾಡಿ. ಎಲ್ಲ ಟೋಲ್ಗಳದ್ದು C C T V check ಮಾಡಿ ಬೇಗ ನಮಗೆ ಮೆಸೇಜ್ ಕಳಿಸಿ. ಇದು ತುಂಬ ಬೇಕಾಗಿರೋರ್ದು, ಆದಷ್ಟು ಬೇಗ ಮಾಡಿ. Thank you sir. ಎಲ್ಲ ಕಡೆ ಮೆಸೇಜ್ ಕಳಿಸಿದ್ದೀನಿ, ಆದಷ್ಟು ಬೇಗ ನಿಮ್ಗೆ ವಿಷಯ ತಿಳಿಸ್ತೀನಿ.
ಶೋರ್. ಹ್ಞೂ ಟೆನ್ಷನ್ ಮಾಡ್ಕೋಬೇಡ, ಶಾರದತ್ತೆನ ಹುಡುಕೇ ಹುಡ್ಕಣ. ಹ್ಞೂ.
ಏಯ್, ತಲೆ ಕೆಟ್ಟಿದ್ಯಾ ನಿನ್ಗೆ? ನಾನು ಹೇಳಿರೋದೇನು, ನೀನ್ ಮಾಡ್ತಾ ಇರೋದೇನು? ನನ್ ಯಾರಿಂದ ಯಾವ್ದನ್ನ ಮುಚ್ಚಿಡ್ಬೇಕು ಅಂತ ಇಷ್ಟೆಲ್ಲ ಕಷ್ಟ ಪಡ್ತಿದ್ದೀನೋ ಅದನ್ನೇ ಬಿಚ್ಚಿಡ್ತಿದ್ಯಾ?
ಏನಾಯ್ತು ಮೇಡಮ್?
ಏನ್ ಆಯ್ತಾ? ಸಾಯಿಸ್ಬಿಡ್ತೀನಿ. ಛೆ! ನೀನು ನೀರ್ ಕೊಡೋದಕ್ಕೆ ಅಂತ ಆ ಕಡೆ ಹೋದಾಗ ನಾನು ಅಕಸ್ಮಾತ್ ಆಗಿ ಆ ಭೂಮಿನಲ್ಲಿ ನೋಡ್ದೆ. ಆ ಅಜಿತ್ ಕೂಡ ಅದೇ ಟೈಮ್ಗೆ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ನಿಂತಿದ್ದ. ನಾನೇನಾದ್ರೂ ಒಂದು ನಿಮಿಷ ತಡವಾಗಿ ಬಂದಿದ್ರು ಆ ಅಜಿತ್ ಶಾರದಾನ ಕಂಡಿಡ್ದು ಬಿಡ್ತಾ ಇದ್ದ. ಹಾಗೇನಾದ್ರೂ ಕಂಡಿಡ್ದಿದ್ರೆ ನಾನು ಇಷ್ಟು ವರ್ಷ ಪಟ್ಟಿದ್ ಕಷ್ಟ ಎಲ್ಲ ನೀರಲ್ಲಿ ಹೋಮ ಆಗ್ತಿತ್ತು.
ಸಾರಿ ಮೇಡಮ್, ನಾನು ಅದನ್ನ ಅಬ್ಸರ್ವ್ ಮಾಡ್ಲಿಲ್ಲ. ಇನ್ನೊಂದ್ಸಲ ಆ ಥರ ಎಲ್ಲ ಆಗಲ್ಲ. ಮೇಡಮ್, ನಾನೊಂದು ಪ್ಲಾನ್ ಹೇಳಲಾ?
ಏನು ಇವಾಗ ಮಾಡಿದ್ಯಲ್ಲ ಕಿತ್ತೋಗಿರೋ ಪ್ಲಾನ್ ಅಂತದ?
ಇಲ್ಲ ಮೇಡಮ್, ನಾವ್ ಈ ಶಾರದನ್ ಎತ್ತಾಕೊಂಡು ಬಾಂಬೆಗೋ ಪಾಂಡಿಚೇರಿಗೋ ಹೋಗ್ಬಿಡೋಣ. ಅಲ್ಲಿ ನನಗೆ ತುಂಬಾ ಜನಗಳು ಗೊತ್ತು, ತುಂಬಾ ಜಾಗಗಳು ಗೊತ್ತು ಮೇಡಮ್. ಅಲ್ಲಿ ಈ ಅಜಿತ್ ಸರ್ ಅಂತ ಒಬ್ರಲ್ಲ, ಹತ್ತು ಜನ ಬಂದ್ರು ನಮ್ನ ಯಾರು ಹುಡ್ಕಕ್ಕಾಗಲ್ಲ ಮೇಡಮ್. ನನ್ ನಂಬಿ ಮೇಡಮ್.
ಓಕೆ, ಹಾಗೆ ಮಾಡೋಣ. ಆದ್ರೆ ನನಗೊಂದು ಡೌಟು.
ಏನ್ ಮೇಡಮ್?
ಈ ಅಜಿತ್ ಮತ್ತೆ ಭೂಮಿ ಇಲ್ಲಿಗೆ ಯಾಕೆ ಬಂದಿದ್ದಾರೆ?
ನಂಗೂ ಅದೇ ಗೊತ್ತಾಗ್ತಾ ಇಲ್ಲ ಮೇಡಮ್.
ಅದನ್ನ ಮೊದಲು ತಿಳ್ಕೋಬೇಕು.